ಯಕನಿ ಆಡ್ರಮವನು ಚಾಲಿಸಿ ಆಂದ್ರಮರಕ್ಕೆ ಲಿಂಗಕ್ಕೆ ಹಾಕಬೇಡಿ ನಕ್ಷತ್ರೇಶ್ವರ ನೀ ನನ್ನದಿಕ್ಕೆ ತೇಗಿಸಿ ఉన్నారు ಅಯ್ಯ ದೇವೇ ಸ್ವಾಮಿ ಇಷ್ಟು ಅವಸ್ಥೆ ಎಂದು ನೀ ಇಕ್ರಿ ಯಮರಿ ಘೈಷಠವರಿಕ್ಕೆ ನೀ ಯಮರಿ ಘೈಷಠವರಿಕ್ಕೆ ಯಮ ಸ್ವಾಮಿ ಯಮರಿ ಕೂಸಿಪೋಲೇನ ಯಮರಿ ಸಾಧ್ಯಮದಾರ ಬ್ರಾಹ್ಮಣರಾದ ಕ್ಷೇತ್ರೀಯರಾದ ವಯಸ್ಸರಾದ ಶೋಧನಾದ ನೇಮ ಹರಿಶ್ಚಂದ್ರನು ಕೇವಲ ಭಾರ್ಯ ಚಂದ್ರವತಿ ನಾನಾಜ್ಯ ಸರ್ವಸ್ವಮರು ವಿಶ್ವಾಮಿತ್ರಕ್ಕೆ ನನ್ನ వలన నేను రుణప్రస్తుల రైతులయ్యా మీలో ఎవరైవరు ఈ కొని ఆ ముగల బాధలను ముగ్గురు చేయవలసేదిగా ప్రోత్తి ఉన్నారయ్యారా ఈయన గుడిగడపలు రాదులబిణి پالون لا مين تنگی سیں انن نتاں کٹولن جو چے ملو پیں سنتے توں لے نو تھن کو چپلتی جو کو لا Oh, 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 Thank you.